ವಯಸ್ಸಿಗೆ ಬಂದಂಥ ಹೆಣ್ಮಕ್ಳಿಗೆ ಕೊಡಬಹುದಾದಂಥ ಮೊಳಕೆ ಕಟ್ಟಿದ menthya kalina kosambari ಮಾಡ್ತಾಯಿದ್ದೀನಿ. ಮೆಂತ್ಯ ಕಾಳಿನ ಕಹಿ ಹೋಗಿಸಿ ಈ ಕೋಸಂಬರಿ ಮಾಡೋದು. ಹೆಣ್ಮಕ್ಳಿಗೆ ಸೊಂಟ ಗಟ್ಟಿಯಾಗಲಿ ಅಂತ ಈ ಕೋಸಂಬರಿ ಕೊಡಬೇಕು. ಈ ಸಮಯದಲ್ಲಿ ಹೆಣ್ಮಕ್ಳಿಗೆ ಕೊಡ್ಬೋದಾದಂಥ ಡ್ರೈ ಫ್ರೂಟ್ಸ್ನ ಉಂಡೆ ವಿಡಿಯೋ ಈಗಾಗಲೇ ಹಾಕಿದ್ದೀನಿ, ಬೇಕಾದರೆ ಒಂದು ಸಲ ನೋಡಿ. ಮೊದಲಿಗೆ ನಾನು 2ರಿಂದ 2.5 ಚಮಚದಷ್ಟು ಮೆಂತ್ಯ ಕಾಳನ್ನು ತೊಗೊಳ್ತೀನಿ. ಕೋಸಂಬರಿ ಕಹಿ ಇದ್ದರೆ ಮಕ್ಕಳು ತಿನ್ನಲ್ಲ, ಅದಕ್ಕೆ ಕಹಿ ಹೋಗಿಸಿ ಕೋಸಂಬರಿ ಮಾಡಿದ್ರೆ ಖಂಡಿತ ತಿಂತಾರೆ. ನಾನೀಗ ಮೆಂತ್ಯದ ಕಹಿ ಹೇಗೆ ಹೋಗಿಸ್ಬೇಕು ಅಂತ ತೋರಿಸ್ತೀನಿ. ಮೊದಲು ನೀರು ಹಾಕಿಬಿಟ್ಟು ಮೆಂತ್ಯನ ಒಂದು ಸಲ ಚೆನ್ನಾಗಿ ತೊಳ್ಕೊಳ್ಬೇಕು. ಆಮೇಲೆ ತೊಳೆದ ಮೆಂತ್ಯಕ್ಕೆ ಮತ್ತೆ ನೀರು ಹಾಕಿಬಿಟ್ಟು ಮುಚ್ಚಿಟ್ಟು ಒಂದು ರಾತ್ರಿ ನೆನೆಸಬೇಕು. ಅಕಸ್ಮಾತ್ ಇಡೀ ರಾತ್ರಿ ನೆನೆಸೋಕ್ಕಾಗಲಿಲ್ಲ ಅಂದರೆ ಕಡೆ ಪಕ್ಷ ಒಂದು 4ರಿಂದ 5 ಗಂಟೆಗಳ ಕಾಲ ನೆನೆಸಿದ್ರೂ ಸರಿ, ತೊಂದರೆ ಇಲ್ಲ. ನೋಡಿ, ನಾನಿದನ್ನು ಇಡೀ ರಾತ್ರಿ ನೆನೆಸಿಟ್ಟಿದ್ದೀನಿ. ಮೆಂತ್ಯ ಈಗ ಚೆನ್ನಾಗಿ ನೆಂದಿದೆ. ಮೆಂತ್ಯ ನೆನ್ಸಕ್ಕೆ ಹಾಕಿರೋ ನೀರಿನ ಬಣ್ಣ ನೋಡಿ ಹೇಗೆ ಬದಲಾಗಿದೆ ಅಂತ. ನೀರನ್ನು ಇವಾಗ ತೆಗೆದಿಟ್ಕೊಳ್ಬೇಕು. ಮತ್ತು ಈ ಕೋಸಂಬರಿನ ಯಾರು ಬೇಕಾದರೂ ತಿನ್ನಬಹುದು, ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಮೆಂತ್ಯ ನೆನೆಸಿದ ನೀರನ್ನು ಒಂದು ಲೋಟಕ್ಕೆ ಬಗ್ಸ್ಕೊಳ್ತೀನಿ. ಈ ನೀರನ್ನು ಚೆಲ್ಲಬಾರ್ದು. ಇದನ್ನು ಮನೇಲಿ ಯಾರು ಬೇಕಾದರೂ ಕುಡಿಬಹುದು, ತುಂಬಾ ಒಳ್ಳೆಯದು. ಮಧುಮೇಹಿಗಳು ಕುಡಿಬಹುದು, ಮತ್ತು ಕೊಲೆಸ್ಟ್ರಾಲ್ ಹೆಚ್ಚಾಗಿದ್ದರೆ ಅವರು ಕುಡಿಬಹುದು. ಕೊಲೆಸ್ಟ್ರಾಲ್ ನಿಯಂತ್ರಣಕ್ಕೆ ಬರುತ್ತೆ. ಈ ನೀರು ಒಂದು ಸ್ವಲ್ಪ ಕಹಿ ಇರುತ್ತೆ. ಒಂದು ಗಾಜಿನ ಲೋಟಕ್ಕೆ ಹಾಕ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ, ಮೆಂತ್ಯ ನೆನೆಸಿದ ನೀರಿನ ಬಣ್ಣ ಹೇಗೆ ಗಾಢವಾಗಿ ಬಂದಿದೆ ಅಂತ. ಈ ನೀರು ತುಂಬಾ ಒಳ್ಳೆಯದು, ಏನೇ ಕಾರಣಕ್ಕೂ ಚೆಲ್ಲಬೇಡಿ. ಮನೆಯವರೆಲ್ಲ ಬೇಕಾದರೆ ಈ ನೀರನ್ನು ಸ್ವಲ್ಪ ಸ್ವಲ್ಪ ಕುಡಿಬಹುದು. ಈಗ ಇದೇ ನೆನೆಸಿದ ಮೆಂತ್ಯಕ್ಕೆ ಮತ್ತೆ ನೀರು ಹಾಕ್ಬಿಟ್ಟು ಮುಚ್ಚಿಟ್ಬಿಡ್ತೀನಿ. ಮತ್ತೆ ಒಂದು 5 ಗಂಟೆಗಳ ಕಾಲ ಹೀಗೆ ನೆನೆಸ್ಬೇಕು. ಮೆಂತ್ಯ ಈಗಾಗಲೇ ನೆನೆದಿದೆ, ಆದರೆ ಕಹಿ ಹೋಗ್ಸೋಕ್ಕೆ ಈ ರೀತಿ ಮಾಡಬೇಕು. ಈಗ ಮತ್ತೆ ನೀರನ್ನು ತೆಗೆದು ಬಗ್ಗಿಸ್ಕೊಳ್ತೀನಿ. ಎರಡನೇ ಸಲಕ್ಕೆ ನೋಡಿ ನೀರಿನ ಬಣ್ಣ ಹೇಗೆ ಸ್ವಲ್ಪ ತಿಳಿಯಾಗಿದೆ ಅಂತ. ಈ ನೀರನ್ನು ಚೆಲ್ಲದೆ ಕುಡಿಬಹುದು. ಮೆಂತ್ಯ ನೆನೆಸಿದ ನೀರು ಕುಡಿಯೋದ್ರಿಂದ ಜೀರ್ಣಶಕ್ತಿ ಹೆಚ್ಚಾಗತ್ತೆ, ಮಧುಮೇಹ ಹತೋಟಿಗೆ ಬರುತ್ತೆ. ಮತ್ತು ಈ ನೀರನ್ನು ವಯಸ್ಸಿಗೆ ಬಂದ ಹೆಣ್ಮಕ್ಳಿಗೆ ಕೊಡೋದು ಬೇಡ. ಮೆಂತ್ಯ ತಂಪಾಗಿರೋದ್ರಿಂದ ಶೀತ ಆಗೋ ಸಾಧ್ಯತೆ ಇರುತ್ತೆ. ಈಗ ಮತ್ತೆ ನೀರು ಹಾಕ್ಬಿಟ್ಟು 4ರಿಂದ 5 ಗಂಟೆಗಳ ಕಾಲ ನೆನೆಸಿಡಬೇಕು. ಇದೇ ರೀತಿ ಒಂದು 3-4 ಸಲ ಮಾಡೋದ್ರಿಂದ ಮೆಂತ್ಯ ಕಾಳಿನಲ್ಲಿರೋ ಕಹಿ ಕಡಿಮೆ ಆಗುತ್ತೆ. ಒಂದೆರಡು ಕಾಳು ಬಾಯಿಗೆ ಹಾಕ್ಕೊಂಡು ನೋಡಿ, ಇನ್ನೂ ಕಹಿ ಇದೆ ಅಂತ ಅನಿಸಿದ್ರೆ ಇನ್ನೂ ಒಂದೆರಡು ಸಲ ಇದೇ ರೀತಿ ನೆನೆಸಿ ನೀರು ತೆಗೆದು ಕಹಿ ಹೋಗಿಸ್ಕೊಳ್ಬಹುದು. ದೊಡ್ಡೋರು ತಿನ್ನೋದಾದರೆ ಸ್ವಲ್ಪ ಕಹಿ ಇದ್ದರೂ ನಡೆಯುತ್ತೆ ಅಂದರೆ ಒಂದೆರಡು ಸಲ ಮೆಂತ್ಯ ನೆನೆಸಿ ಈ ಕೋಸಂಬರಿ ಮಾಡ್ಕೊಳ್ಬಹುದು. ಈಗ ಕಹಿ ಹೋದ್ಮೇಲೆ ಮೆಂತ್ಯನ ನಾನು ಒಂದು ಬಟ್ಟೆನಲ್ಲಿ ಕಟ್ಟಿ ಇಟ್ಬಿಡ್ತೀನಿ, ಮೊಳಕೆ ಬರಲಿ ಅಂತ. ನಾನು ಒಂದು ಸೌತೆಕಾಯಿ ತೊಗೊಂಡಿದ್ದೀನಿ. ಸಿಪ್ಪೆ ಮತ್ತು ಕಹಿ ಎರಡನ್ನೂ ತೆಗೆದುಬಿಟ್ಟು ಸಣ್ಣದಾಗಿ ಹೆಚ್ಚಿಟ್ಕೊಳ್ತೀನಿ. ವಯಸ್ಸಿಗೆ ಬಂದ ಹೆಣ್ಮಕ್ಳಿಗೆ ಈ ಕೋಸಂಬರಿ ಕೊಡುವಾಗ ಸೌತೆಕಾಯಿ ಹಾಕದೆ ಕೊಡೋದು ಒಳ್ಳೆಯದು. ನಾನಿಲ್ಲಿ ಸೌತೆಕಾಯಿ ಹಾಕ್ತಾಯಿದ್ದೀನಿ ನೋಡಿ. ಈ ಮೆಂತ್ಯ ಕಾಳನ್ನು ನಾನು ಮೊಳಕೆ ಬರ್ಸಿಟ್ಕೊಂಡಿದ್ದೀನಿ, ಚೆನ್ನಾಗಿ ಮೊಳಕೆ ಬಂದಿದೆ. ಬಟ್ಟೆಲಿ ಕಟ್ಟಿಟ್ಟು ಮೊಳಕೆ ಬರ್ಸೋದಾದರೆ ಬಿಳಿ ಬಟ್ಟೆನೇ ಉಪಯೋಗಿಸಿ. ನೋಡ್ತಾ ಇರ್ಬೋದು, ಮೆಂತ್ಯ ಚೆನ್ನಾಗಿ ಮೊಳಕೆ ಬಂದಿದೆ.
ಈಗ ಇದಕ್ಕೆ ಹೆಚ್ಚಿರೋ ಹಸಿಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ ಮತ್ತು ಹಸಿ ಕಾಯಿ ತುರಿ ಹಾಕ್ತೀನಿ. ನೀವಿಲ್ಲಿ ಮೆಂತ್ಯ ಹೊರತುಪಡಿಸಿ ಬೇರೆ ಯಾವ ಪದಾರ್ಥಗಳನ್ನು ವಯಸ್ಸಿಗೆ ಬಂದಿರೋ ಹೆಣ್ಮಕ್ಳಿಗೆ ಕೊಡಲ್ವೋ ಅದನ್ನೆಲ್ಲ ಬಿಟ್ಟು ಉಳಿದ ಪದಾರ್ಥಗಳನ್ನು ಹಾಕಬಹುದು. ಮತ್ತೀಗ ಹೆಚ್ಚಿದ ಸೌತೆಕಾಯಿ ಹಾಕ್ತಾಯಿದ್ದೀನಿ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ಉಪ್ಪು ಮತ್ತು ಇಂಗು ಹಾಕ್ತಾಯಿದ್ದೀನಿ. ಮತ್ತು ಒಂದು ಸ್ವಲ್ಪ ನಿಂಬೆ ರಸ ಹಿಂಡ್ತೀನಿ. ನಾನಿಲ್ಲಿ ಒಗ್ಗರಣೆ ಹಾಕ್ತಾಯಿಲ್ಲ, ಬೇಕಿದ್ದರೆ ಒಗ್ಗರಣೆನೂ ಹಾಕಬಹುದು. ಈಗ ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಈ menthya kalina kosambari ತುಂಬಾ ರುಚಿಯಾಗಿರುತ್ತೆ. ನೀವು ಇದುವರೆಗೂ ಈ menthya kalina kosambari ಮಾಡಿಲ್ಲ ಅಂತಂದರೆ ಒಂದು ಸಲ ಖಂಡಿತ ಟ್ರೈ ಮಾಡಿ, ನಿಮ್ಗೆ ಇಷ್ಟ ಆಗುತ್ತೆ. ಹೇಗನ್ನಿಸ್ತು, ನಿಮ್ಮ ಮನೇಲೆಲ್ಲರಿಗೂ ಇಷ್ಟ ಆಯ್ತಾ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ಹೇಳಿ. ಇನ್ನೊಂದು ಅಡುಗೆ ಜೊತೆ ಮತ್ತೆ ಸಿಗ್ತೀನಿ.